ನವರಾತ್ರಿಯ ನಾಲ್ಕನೇ ದಿನ ದೇವಿಯ ನಾಲ್ಕನೇ ಅವತಾರವಾಗಿರುವ ಕೂಷ್ಮಾಂಡ ಅವತಾರವನ್ನು ಪೂಜಿಸಲಾಗುತ್ತೆ. ದುರ್ಗಾ ಸಪ್ತಶತಿಯ ಪ್ರಕಾರ ಕೂಷ್ಮಾಂಡ ದೇವಿಯು ಜಗದ ಸೃಷ್ಟಿಗೆ ಕಾರಣೀಕರ್ತಳು ಎಂಬ ಉಲ್ಲೇಖವಿದೆ. ಸೂರ್ಯದೇವನಿಗೆ ಲೋಕವನ್ನ ಬೆಳಗಲು ಬೆಳಕು ನೀಡುವವಳು ಕೂಷ್ಮಾಂಡ ದೇವಿ. ಹಾಗಾಗಿ ಸೂರ್ಯನಾರಾಯಣನು ಎಲ್ಲ ಕಾಯಿಲೆಗಳನ್ನು ವಾಸಿ ಮಾಡುವ ಗುಣ ಹೊಂದಿದ್ದಾನೆ ಎಂದು ಶಾಸ್ತ್ರಗಳು ಹೇಳುತ್ತೆ. ಕೂಷ್ಮಾಂಡ ರೂಪದಲ್ಲಿರುವ ದೇವಿಯು 8 ಕೈಗಳನ್ನು ಹೊಂದಿದ್ದು ಅಷ್ಟಭುಜ ದೇವಿ ಎಂತಲೂ ಕರೀತಾರೆ. ತನ್ನ 8 ಕೈಗಳಲ್ಲಿ ಕಮಂಡಲ, ಧನಸ್ಸು, ಕಮಲ, ಗದ್ದೆ, ಅಮೃತ ಕಲಶ, ಚಕ್ರ ಹಾಗೂ ಬಾಣವನ್ನ ಹಿಡಿದಿರುತ್ತಾಳೆ. ಈ ದೇವಿಗೆ ಪೂಜೆಯನ್ನ ಸಲ್ಲಿಸೋದ್ರಿಂದ ಸೂರ್ಯನಿಂದಾಗುವ ತೊಂದರೆಗಳು ದೂರವಾಗುತ್ತೆ. ಕೂಷ್ಮಾಂಡ ದೇವಿಗೆ ಮಲ್ಲಿಗೆ ಹೂವು ಪ್ರಿಯವಾಗಿದ್ದು ಮಲ್ಲಿಗೆ ಹೂವನ್ನ ಇಟ್ಟು ಪೂಜೆ ಮಾಡೋದ್ರಿಂದ ಶುಭವನ್ನ ತಂದುಕೊಡುತ್ತೆ. ನೈವೇದ್ಯಕ್ಕೆ ಸಕ್ಕರೆ ಹಾಗೂ ಮೈದಾ ಬಳಸಿ ತಯಾರಿಸಿದ ಸಿಹಿ ಪದಾರ್ಥಗಳನ್ನ ಇಡಬಹುದು. ಬೂದು ಕುಂಬಳದಲ್ಲಿ ತಯಾರಿಸಿದ ಪದಾರ್ಥಗಳು, ಹೆಸರುಕಾಳು, ಉಸ್ಲಿ ಹಾಗೂ ಪಾಯಸವನ್ನ ನೈವೇದ್ಯವಾಗಿ ಬಳಸಬಹುದು. ಪೂಜೆಯನ್ನ ಸಲ್ಲಿಸುವವರು ಕೇಸರಿ ಬಣ್ಣದ ವಸ್ತ್ರವನ್ನ ತೊಟ್ಟು ಪೂಜೆ ಮಾಡಿದ್ರೆ ಸರ್ವಸಿದ್ಧಿ ಪ್ರಾಪ್ತಿಯಾಗುತ್ತೆ. ದೇವಿಯ ಅಲಂಕಾರಕ್ಕೆ ಸೂಜಿ ಮಲ್ಲಿಗೆ ಅಥವಾ ಮಲ್ಲಿಗೆ ಹೂವಿನ ಜೊತೆಯಲ್ಲಿ ನೆಲ್ಲಿ ಎಲೆಯನ್ನ ಬಳಸಬಹುದು. ಯಾದೇವಿ ಸರ್ವಭೂತೇಷು ಮಾ ಕೂಷ್ಮಾಂಡ ರೂಪೇಣ ಸಮಸ್ಥಿತ ನಮಸ್ತಸ್ಯೈ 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 ನಮೋ ನಮಃ.